ವೀಕ್ಷಕರೇ ನಮಸ್ಕಾರ. ಇವತ್ತು ಶುಕ್ರವಾರ, ನಾನು ಮಾಗಡಿ ಕುರಿ ಸಂತೆಗೆ ಬಂದಿದ್ದೀನಿ. ಪ್ರತಿ ಶುಕ್ರವಾರ ಇಲ್ಲಿ ಮಾಗಡಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಕೋಟೆ ಇದೆಯಲ್ಲ, ಆ ಕೋಟೆ ಮೈದಾನದೊಳಗಡೆ ಕುರಿ ಸಂತೆ ನಡೆಯುತ್ತೆ. ಬಾ ಭಾಳ ಹೆಸರುವಾಸಿಯಾದ ಸಂತೆ, ನಿಮಗೆಲ್ಲ ಗೊತ್ತು. ಸುಮಾರು ಸರಿ ಇಲ್ಲಿ ಬಂದು ವಿಡಿಯೋ ಮಾಡಿದ್ದೀನಿ, ನೀವೆಲ್ಲ ನೋಡಿದ್ದೀರಾ, ಲೈಕ್ ಮಾಡಿದ್ದೀರಾ. ಸೊ ಇವತ್ತು ಆಷಾಢದಲ್ಲಿ ಹೇಗಿದೆ ರೇಟು ಅಂತ ಕೇಳೋಣ ಬನ್ನಿ, ರೈತರ ಮಾತಾಡ್ಸೋಣ ಬನ್ನಿ. ಯಾವೂರವಣ?
ಸರ್ ಮಧುಗಿರಿ.
ಯಾವೂರು? ಮಧುಗಿರಿ ಆದ್ರೆ ಅವರು
ಮಧುಗಿರಿ ಹತ್ರ ಪೂರ್ವಾರ.
ಪೂರ್ವಾರದವರಾ? ಶೆಡ್ಡ ಸಾಕದಾ?
ಸರ್ ಸರ್ ಎಂಬತ್ತಿದೆ ಅಣ್ಣ.
ಎಷ್ಟಿದಾವೆ ಇನ್ನು? ಇನ್ನೂ ಎಂಬತ್ತಿದೆ. ಓಕೆ. ಇವೆಲ್ಲ ಇದಲ್ಲ ಕೆಂಗೂರಿ ಅಂತೀರಾ?
ಕೆಂಗೂರಿ ಕೆಂಗೂರಿ
ಸ್ವಲ್ಪ ಬೇರೆ ಕಪ್ಪಿದೆ ಇದು.
ಎಲ್ಲ ಕೆಂಗೂರಿನೇ, ಕಲರ್ ಚೇಂಜ್ ಅಷ್ಟೆ.
ಹಾಂ, Colour change. ಎಲ್ತಾ ಬರ್ತೀರಾ ಇದು ಮರಿಗಳು?
ಕುಂಕುಂಪಲ್ಲಿ ಚಿನ್ನೂರು.
ಚಿ ಸಿಂಧೂರು ಹೋಗ್ತೀರಾ? ಅಲ್ಲೇ ಸಿಗೋದು ಜಾಸ್ತಿ ಇದು. ಹಾಂ, ಎಷ್ಟು ತಿಂಗಳು? ಆರು ತಿಂಗಳಾ?
ಹಾಂ, ಆರು ತಿಂಗಳು ಮರಿ ಸರ್.
ನೀವು ಎಷ್ಟು ಮೂರು ತಿಂಗಳು ಸಾಕಿದ್ದೀರಾ?
ಎರಡು ತಿಂಗಳು ಸರ್.
ಎರಡು ತಿಂಗಳು. ಹಾಂ ಹಾಂ. ಏನು ಹೇಳ್ತೀರಿ ರೇಟು?
ಸರ್ ಹನ್ನೆರಡು ಎಂಟುನೂರು ಹಂಗೆ ಇಲ್ಲ.
ಹನ್ನೆರಡು ಎಂಟುನೂರು. ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ.
ಹ್ಞೂ ಸರ್.
ಬೇರೆ ಯಾವ ಸಂತೆ ಬರ್ತಿದ್ದೀರಾ?
ಸರ್ ಎಲ್ಲ ಸಂತೆಗೆ ಹೋಗ್ತೀನಿ.
ಹೌದಾ?
ಅಕ್ಕಿರಾಂಪುರ, ಮಾಗಡಿ, ಕ್ಯಾತ್ಸಂದ್ರ, ಸಿರಾ, ಪ್ರತಿ ಸಂತೆಗೆ ಹೋಗ್ತೀನಿ.
ಓಕೆ. ನಿಮ್ಮ ಹೆಸರು ಹೇಳಿ ಒಂದು sir.
Ramakrishna R.
Mobile number?
Seven three five three zero nine five three two six.
Okay. ಏನೋ ಹೋಲ್ಸೇಲ ಬೇಕಂದ್ರೆ ಕೊಡಿಸ್ಕೊಡ್ತೀರಲ್ಲ
ಹಾಂ, ಕಳಿಸ್ಕೊಡಿ. ಇವ್ರದ್ದು ತೆಗೀರಿ, ಇವ್ರದ್ದು ಇವರು ನಮ್ಮ ಅಣ್ಣರೇ, ದೊಡ್ಡ ಬರ್ತದೆ ಸರ್ ಇವರು. ಇವೆಲ್ರಿ ಅಣ್ಣರು ಹೇಳಪ್ಪ.
ಅಣ್ಣ? ನಿಮ್ದು ಯಾವ ಮಧುಗಿರಿನಾ?
ಅಕ್ಕಿರಾಂಪುರ.
ಅಕ್ಕಿರಾಂಪುರ. ಅಕ್ಕಿರಾಂಪುರ ಗೊತ್ತಲ್ಲ. ಏನು ರೇಟ್ ಇದಾವೆ ಅಣ್ಣ ಈಗ?
ಅವು ಹತ್ತುವರೆ ಹೇಳಿವಿ,
ಹತ್ತುವರೆ. ಹೆಂಗಿದೆ ವ್ಯಾಪಾರ?
ಸುಮಾರಾಗೈತೆ.
ಪರವಾಗಿಲ್ವಾ? ನಾಳೆ ಅಕ್ಕಿರಾಂಪುರನೇ.
ಮೂರು ಮಾರಿವಿ, ಮೂರು ಮಾರಿವಿ.
ಹಾಂ, ಮೂರು ಮಾರಿದ್ರಾ? Okay okay. ಹತ್ತುವರೆ ಹೇಳಿದ್ರಾ?
ಹತ್ತುವರೆ ಹೇಳ್ತಾ ಇದೀವಿ.
ಹಾಂ, ಎಷ್ಟು ಬಿಡ್ತೀರಾ ಲಾಸ್ಟ್ಗೆ?
ಒಂದು ಒಂಬತ್ತು ಸಾವಿರ ಹಂಗೆ ಬಂದರೆ ಕೊಡು.
ಒಂಬತ್ತು ಸಾವಿರ ಹಂಗೆ ಬಿಡ್ತೀರಿ. ನಾಳೆ ನಿಮ್ಮೂರು? ಹಾಂ ಹಾಂ. ಅದು ಜೋರಾಗಿ ಸೇರ್ತಾ ಇದೆ ಈಗ?
ದೊಡ್ಡ ಸಂತೆ
ಹೌದು, ಅದೇ ದೊಡ್ಡ ಸಂತೆ ಗೊತ್ತು. ಈಗ ಸೀಸನ್ ಪರವಾಗಿಲ್ವಾ?
ಅಲ್ಲಿ, ಜಾತ್ರೆ ಆ ಕಡೆ ಅಲ್ಲಿ ಚೆನ್ನಾಗಿ ನಡಿತೈತಿ ವ್ಯಾಪಾರ.
ಹಾಂ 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 ಹಾಂ. ಜಾತ್ರೆಗಳು. ಹಾಂ,
ಈ ಕಡೆ ಜಾತ್ರೆ ಇಲ್ಲ, ಏನಿಲ್ಲ.
ಹೌದೌದು.
ಹಾಂ, ಅವರು ಬರ್ತಿರ್ತಾರಲ್ಲ ಅವರು.
ನಮ್ದು ಅಕ್ಕಿರಾಮ್ರೆ ಸರ್ ನಮ್ದೆಲ್ಲ.
ಅಣ್ಣ ಏನು ರೇಟ್ ಇದಾವಣ್ಣ?
ಸರ್ ಏಳುವರೆ ಹಂಗೆಲ್ಲ ಸಟ್ಟ, ಏಳುವರೆ ಹಂಗೆಲ್ಲ ಅವು.
ಏಳುವರೆ. ಹೌದಾ? ಹಾಂ ಹಾಂ. ಹೇಗಿದೆ ವ್ಯಾಪಾರ, ಪರವಾಗಿಲ್ವಾ?
ಏ ಬರ ಮೀಡಿಯಮ್ಮು.
ಮೀಡಿಯಮ್ಮು.
ಹಾಂ, ಮೀಡಿಯಮ್ ವ್ಯಾಪಾರ. ಏ ಹೇಳ್ಕೊಳಂಗಿಲ್ಲ, ಇನ್ನೂ ಸೀಸನ್ ಬರಬೇಕು.
ಹಾಂ ಹಾಂ ಹಾಂ, ಅದೇ ಅದೇ.
ಎರಡು ತಿಂಗಳು ವ್ಯಾಪಾರ ಆಗಲ್ಲ ಇನ್ನು.
ಹೌದಾ?
ಹಾಂ, ಎರಡು ತಿಂಗಳು ಆಗಲ್ಲ, ಆಮೇಲೆ ನೋಡ್ಕೋಬೇಕು.
ದಸರಾ ದಸರಾ ಬರ್ಬೇಕಾ?
ದಸರಾ ಹಾಂ, ಬಕ್ರಿ ಹಬ್ಬದಾಗ ಆಗೋದಿಲ್ಲ.
ಹಾಂ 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 ಹಾಂ
ಹಾಂ, ಉಂಡೆ ಕುಡ್ಕೊಂಡು ಹೋಗೋದೆ, ಏನು ಮಾಡೋಕ್ಕಾಗಲ್ಲ.
ಹಾಂ ದಸರಾ.
ಆಡಿದ್ಮೇಲೆ ಒಂದು ಹಾಕೊಂಡು ಮಡಿಕೊಳ್ಳೋದು.
ಅಮ್ಮ ಏನು ಹೇಳ್ತೀರಾ ವ್ಯಾಪಾರ? ಹದಿನಾರು ಹಂಗೆ ಹೇಳಿದ್ರೆ ಎಷ್ಟು ಕೇಳ್ತಾರೆ? ಕೊಡ್ತಾ ಇಲ್ಲ. ಹಾಂ, ನಾಳೆ ಕಿರಂಪುರದ ಬರ್ತೀರಾ ನೀವು? ಹೌದಾ? ಯಾವ್ಯಾವ ಸಂತೆ ಓಡಾಡ್ತೀರಾ? ನಾನು ನೀವು ಇದ್ರಲ್ಲಿ ನೋಡಿದ್ದೀನಿ, ನೀವು ಗೌರಿಬಿದನೂರು ನೋಡಿದ್ದೀನಿ. ಹಾಂ ಹಾಂ, ಇದೆಲ್ಲ ನಿಮ್ಮದೇನಾ? ಎಷ್ಟಿದ್ದಾವೆ? ಒಂಬತ್ತು. ಇಪ್ಪತ್ತಿದೆಯಾ? ಯಾವ್ರವಣ?
ದೂರು
ಹಾಂ ಹಾಂ, ಏನು ರೇಟ್ ಇದಾವೆ ಇವು?
ಬರಿದ್ದಂಗೆ
ಹಾಂ, ಹೆಂಗೆ ಹೇಳ್ತಿದ್ದೆ, ಎಷ್ಟು ಹೇಳ್ತೀರಾ?
ಎರಡನಾ
ಹಾಂ, ಎರಡು ಜೋಡಿ.
ಬೇಕಂತೀರಾ?
ಹೇಳಿ ಹೇಳಿ, ನೀವು ರೇಟ್, ನಿಮ್ಮ ರೇಟ್ ಹೇಳಿ.
ಹಾಂ, ಹದಿನಾರುವರೆ ಹೇಳ್ತಾ ಇದ್ದೀನಿ.
ಹದಿನಾರುವರೆ. ಅಣ್ಣ ಯಾವ್ರವು?
ಅಣ್ಣ ಇಲ್ಲೇ ಗೋವಿಂದಮ್ಮನ.
ಹಾಂ ಹಾಂ, ಏನು ರೇಟ್ ಇದಾವಣ್ಣ ರೇಟು?
ರೈಟ್ ಅವು ಒಂಬತ್ತು ಹತ್ತು.
ಒಂಬತ್ತು ಹತ್ತು ಇದೆಯಾ? ನಿಮ್ದಣ್ಣ? ಏ ಪರವಾಗಿಲ್ವಾ ವ್ಯಾಪಾರ, ಪರವಾಗಿಲ್ವಾ?
ಏನು ಸುಮಾರಾಗಿ.
ಹೌದಾ? ಹಾಂ, ಇನ್ನು ಸೀಸನ್ ಬರ್ಬೇಕಲ್ಲ. ಹಾಂ, ದಸರಾಯಿಂದ ಪಿಕಪ್ ಆಗುತ್ತೆ.
ಸ್ವಾಮಿ ಏನು ರೇಟ್ ಇವು?
ಇವು ಒಂಬತ್ತರಂಗೆ ಹೇಳ್ತಾ ಇದೀನಿ ಅಣ್ಣ.
ಒಂಬತ್ತಂಗೆ ಹೇಳ್ತಿದ್ದೀರಾ? ಎಷ್ಟು ಕೇಳ್ದವ್ರೆ?
ನೋಡಿ ಕೇಳ್ತಾರೆ ಅವ್ರು ಬೈಕ್ ಬಂದಂಗೆ,
ಹಾಂ,
ಅವ್ರಿಗೆ ಹೆಂಗೆ ಬೇಕು ಹಂಗೆ.
ಅದೇ ಅದೇ. ಹಾಂ, ನೀವು ಎಷ್ಟಕ್ಕೆ ಬಿಡ್ತೀರಾ ಲಾಸ್ಟ್ಗೆ?
ಲಾಸ್ಟ್ ಏಳುವರೆ.
ಏಳುವರೆ. ಹಾಂ, ಚೆನ್ನಾಗಿದೆ ಬಿಡ್ರಿ ಸಾಕೋಣಕ್ಕೆ.
ಹಾಂ,
ಎಷ್ಟು ತಿಂಗಳು ಮರಿಗಳು ಇವು?
ಇವು ಅಮ್ಮಮ್ಮ ಅಂದ್ರೆ ಒಂದು ಆರು ತಿಂಗಳ.
ಆರು ತಿಂಗಳು, ಐದು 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 ತಿಂಗಳು, ಆರು ತಿಂಗಳು. ಹಾಂ, ಬೇರೆ ಯಾವ ಸಂತೆ ಹೋಗ್ತೀರಾ ನೀವು?
ನಾವು ಯಾವ ಸಂತಕ್ಕೆ ಹೋಗಲ್ಲ, ಇದೆ ಮಾಡಿ ಒಂದೇ.
ಮಾಗಡಿ ಮಾತ್ರ? ಎಷ್ಟು ವರ್ಷದಿಂದ ಬರ್ತೀರಾ?
ನಾವು ಆಲೇ ಸಲ್ಕಿದ್ದೀವಿ ಒಂದು ಮೂವತ್ತೈದು ಮೂವತ್ತೈದು ವರ್ಷದಿಂದ ಬರ್ತಾ ಇದ್ದೀವಿ.
ಹೌದಾ? ಏನೋ ಹಾಂ, ಅವಾಗ ಅವಾಗ ಇದು ಇನ್ನೂ ಜೋರಾಗಿರ್ತಿತ್ತಾ? ಯಾವೂರು?
ನಿಟ್ರಳ್ಳಿ ಸರ್.
ನೆಟ್ರಳ್ಳಿ, ಮಧುಗಿರಿ ಹತ್ರ.
ಹ್ಞೂ
ನೀವು ಸಾಕ್ತೀರಾ?
ಹಾಂ ಹಾಂ ನಾವೇ ಸರ್.
ಹಾಂ ಹಾಂ, ಎಷ್ಟಿದಾವೆ ಇನ್ನು?
ಸರ್ ಇನ್ನೂ ಎಂಬತ್ತಾರು.
ಇನ್ನು ಎಷ್ಟವೆ? ಹೌದೇನು? ಓಕೆ ಓಕೆ. ನಿಮ್ಮ ಕಡೆ ಎಲ್ಲ ಭಾಳ ಸಾಕ್ತಾರೆ ನೀವು, ಗೌರಿಬಿದನೂರು ಕಡೆಯವರು ಭಾಳ ಚೆನ್ನಾಗಿ ಸಾಕ್ತೀರಾ.
ಹಾಂ, ಗೌರಿ
ಇವೆಲ್ಲ ಏನು ರೇಟ್ ಇದಾವೆ ಈಗ? ರೇಟ್ ಎಷ್ಟು ಹೇಳ್ತೀರಾ?
ಹನ್ನೆರಡು ಸಾವಿರ.
ಹನ್ನೆರಡು. ಚೆನ್ನಾಗಿ ಸಾಕಿದ್ದೀರಾ. ಇವೆಲ್ಲ ಎಲ್ಲಿ ಬರ್ತೀರಾ ಮರಿ?
ಕುಂಕುಪಲ್ಲಿ. ಹಾಂ ಹಾಂ ಅಲ್ಲ
ಕುಂಕುಮಪಲ್ಲಿ ಅಲ್ಲೇ ಹೋಗಿ ತಗೊಂಬರ್ತೀರಾ? ಹಾಂ ಹಾಂ ಹಾಂ, ಅಲ್ಲೇ ಸಿಗೋದು ಈ ಥರದವು.
ಹಾಂ, ಅಲ್ಲೇ ಸಿಗ.
ಹಾಂ, ಕೆಂಗುರಿ ಒಳ್ಳೆ ಬೆಳವಣಿಗೆ ಬರುತ್ತಲ್ಲ ಇವು.
ಹಾಂ, ಚೆನ್ನಾಗಿ ಬರ್ತವೆ.
ನೀವು ಎಷ್ಟು ತಿಂಗಳು ಸಾಕಿದ್ದೀರಾ ಇವು?
ನಾವು ಇವು ಎರಡು ತಿಂಗಳು ಸಾಕಿ.
ಎರಡನೇ ತಿಂಗಳು.
ಹಾಂ, ಎರಡು.
ಓಕೆ, ಪರವಾಗಿಲ್ವಾ? ಲಾಭ ಇದೆಯಾ?
ಹಾಂ, ಪರವಾಗಿಲ್ಲ, ಚೆನ್ನಾಗಿದೆ
ಚೆನ್ನಾಗಿ ಸಾಕಿದ್ರೆ? ಹಾಂ ಹಾಂ. ಯಾಕೆ ನೀವು ತರ್ಬೇಕಾದ್ರೆ ಆರು ಸಾವಿರ ಐದು ಸಾವಿರ ಕೊಟ್ಟಿರ್ತೀರಾ?
ಸರ್. ಆರೂವರೆ ಏಳು ಸಾವಿರ ಬಿದ್ದಿದೆ.
ಹಾಂ, ಏಳು ಸಾವಿರ ಕೊಟ್ಟಿರ್ತೀರಾ, ಈಗ ಹನ್ನೆರಡಕ್ಕೆ ಹೋಗುತ್ತೆ.
ಹಾಂ,
ಹಾಂ, ನಿಮ್ಮ ಹೆಸರು ಹೇಳಿ ಒಂದ್ಸರಿ, ಮೊಬೈಲ್ ನಂಬರ್ ಹೇಳಿ.
ಪುನೀತ್ ಅಂತ. ಹಾಂ, mobile number eight two double seven four triple zero six four.
Mobile number. ಹಾಂ, ಏನಾದರೂ ಹೋಲ್ಸೇಲ ಬೇಕು ಅಂತ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ.
ನಿಮ್ಮವಣ್ಣ ಇವು? ಅವು ನಿಮ್ಮವಾ? ವ್ಯಾಪಾರ ಆಗೋಯ್ತಾ? ಯಾವ ಊರು ನೀವು?
ನಮ್ಮದು ಹೊಸಕೋಟೆ.
ಹೊಸಕೋಟೆಯವರಾ? ನೀವು ವ್ಯಾಪಾರಕ್ಕ ಇದಕ್ಕ?
ನಮ್ಮ ವ್ಯಾಪಾರಕ್ಕೆ ವ್ಯಾಪಾರಕ್ಕೆ
ಹಾಂ, ಎಲ್ಲಿ ನಾಳೆ ಎಲ್ಲಿ ಹೋಗ್ತೀರಾ?
ನಾವು ಸೋಮವಾರ ಸಂತೆ ಇಂಡಿ ಇಂಡಿಗ್ನಾಳ.
ಓ, ಇದು ಹಿಂಡಿನಾಳದು. ಹಾಂ ಹಾಂ, ಅಲ್ಲಿ ಇದು ಮಾಡ್ತೀರಾ? ಓಕೆ ಓಕೆ. ಎಲ್ಲ ಮರಿಗಳು.
ಹಾಂ,
ಒಂದ್ಸರಿ ಬಂದಿದ್ದೆ, ನಾಳೆ ಬರ್ತೀನಿ ಈ ವಾರ ಒಂದ್ಸರಿ ನಿಮ್ಮೂರಿಗೆ ಹಿಂಡಿನಾಳಗೆ.
ಇಂಡಿಗ್ನಾಳಗ.
ಈಗ ಜ್ವರ ಸೇರ್ತಾ ಇದೆಯಲ್ಲ?
ಹಾಂ,
ಸೇರ್ತಾ ಇದೆ. ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ದೇವರಾಜು.
ದೇವರಾಜ್ ಅವರು. ಎಷ್ಟು ವರ್ಷದಿಂದ ನೀವು ವ್ಯಾಪಾರ ಇದು?
ನಾವು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ
ಹೌದೇನು? ಇದೇ ವ್ಯಾಪಾರ?
ಇದೇ ವ್ಯಾಪಾರ.
ಎಲ್ಲ ಸಂತೆಗಳಿಗೆ ಹೋಗಿ ಕುರಿ ವ್ಯಾಪಾರ ಮಾಡೋದು.
ಹೌದು, ಪರವಾಗಿಲ್ಲ,
ಪರವಾಗಿಲ್ವಾ? ಜೀವನ ಚೆನ್ನಾಗಿದೆ, ಲಾಭ ಚೆನ್ನಾಗಿದೆ.
ಪರವಾಗಿಲ್ಲ ಸರ್. ಏನೋ ನಮ್ಮ ಕೂಲಿ ಪಟ್ಟ ಪರವಾಗಿಲ್ಲ, ಎಲ್ಲ ಖರ್ಚುಗಳೆಲ್ಲ ಹೋಗಿ ನಮ್ಮ ಕೂಲಿ ಪಟ್ಟ ಉಳಿತದೆ.
ಹಾಂ ಹಾಂ ಹಾಂ, ಅದೇ ಅದೇ. ತಮ್ಮ mobile number sir?
Sir eight one two three two six two one five six.
ಯಾವ್ದಾದ್ರು ಎಲ್ಲ ಸಾಕೋ ಮರಿಗಳಲ್ವಾ?
ಹಾಂ, ಏನೋ ಸಾಕಮ್ಮ.
ಸಾಕೋ ಮರಿಗಳು ಜಾಸ್ತಿ ಮಾಡ್ತೀರಾ? ಓಕೆ.